ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ ಪುಂಡಿ ಪಲ್ಯ ಬ್ಯಾಳಿ ಮಾಡೋದನ್ನು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಈ ರೀತಿ ಪುಂಡಿ ಪಲ್ಯನ ಸೋಸ್ಬಿಟ್ಟು ನೀರಲ್ಲಿ ಹಾಕಿ ತೊಳೆದು ಒಂದು ಜರಡಿಗೆ ಹಾಕ್ಕೊಳ್ರಿ. ಇದರಲ್ಲಿ ತುಂಬಾ ಮಣ್ಣಿರುತ್ತೆ, ಹಾಗಾಗಿ ನೀರಲ್ಲಿ ತೊಳೆದು ಮಾಡಲೇಬೇಕು. ಎಲ್ಲ ಕಾಯಿ ಪಲ್ಯಗಳನ್ನು ಸಹ ತೊಳಿಲೇಬೇಕು. ತೊಳೆದು ಈ ರೀತಿ ಪುಟ್ಟೀಲಿ ಹಾಕಿಡ್ರಿ. ನನ್ನ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದಾರೆ ದಯವಿಟ್ಟು ಲೈಕ್ ಕೊಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ಕೊನೆವರೆಗೂ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡ್ರಿ, ಈಗ ಪುಂಡಿ ಪಲ್ಯ ನಾನು ಕುದಿಯಕತ್ತೀನಲ್ಲ, ಅದು ಕುದಿ ಒಳಗನ ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಇದು ಅಲ್ಲದ ಪೇಸ್ಟು ಮತ್ತು ಇದು ಕರಿಬೇವು ಇಷ್ಟನ್ನು ಈಗ ಈ ಕುದಿಯೋದ್ರೊಳಗೆ ಹಾಕ್ಕೋಬೇಕು. ಇದು ಕುದಿಯೋದ್ರೊಳಗೆ ಹಾಕೊಂಡ್ರೆ ಚಲೋ ಆಗುತ್ತೆ, ಹಾಗಾಗಿ ಹಾಕ್ಕೊಳಕತ್ತೀನಿ. ಈಗ ಇವಾಗ ಇದೆಲ್ಲ ಸ್ವಲ್ಪ ಒಳಗೆ ಹೋಗಿ ಸ್ವಲ್ಪ ಮೆತ್ತಗಾಗ್ಯದ್ರಿ. ಇವಾಗ ಇವನ್ನ ಕುಕ್ಕರ್ನ ಪ್ಲೇಟನ್ನ ಮುಚ್ಚುತ್ತೀನಿ ನಾನು. ಮುಚ್ಚಿ ಒಂದು 3 ವಿಸಿಲ್ ಹೊಡೆಸ್ತೀನಿ. ಈ ರೀತಿಯಾಗಿ ಪುಂಡಿ ಪಲ್ಯನ ನಾನು ಕುದಿಸ್ಕೊಂಡು ನೀರೆಲ್ಲ ಬಸ್ಕೊಂಡು ಇಟ್ಕೊಂಡಿದ್ದೀನಿ ಈ ಪಲ್ಯನ. ಈಗ ಈ ಕುಕ್ಕರಿಗೆ ಏನು ಇಟ್ಕೊಂಡಿದ್ದೀನಿ ಅಂದ್ರೆ ಮತ್ತೆ ಈ ಪುಂಡಿ ಪಲ್ಯ ಜೊತೆ ಸೇರಿಸಿ ಮಾಡೋದಕ್ಕೆ ನಾನು ತೊಗರಿ ಬೇಳೆನ ಇಟ್ಕೊಂಡಿದ್ದೀನಿ. ತೊಗರಿ ಬೇಳೆನ ಅದು ಮೆತ್ತಗೆ ಕುದಿಸ್ಬೇಕು, ಹಾಗಾಗಿ ಕುಕ್ಕರಿಗೆ ಇಟ್ಕೊಂಡಿನಿ. ಅದು ಕುದಿಲಿ, ಕುದ್ಮೇಲೆ ಇದನ್ನೆಲ್ಲ ಸೇರಿ ಒಗ್ಗರಣೆ ಕೊಡೋದು ಹೇಗಂತ ನಾನು ತೋರಿಸ್ತೀನಿ. ಅಷ್ಟರೊಳಗೆ ಈ ಪುಂಡಿ ಪಲ್ಯನ ಸಣ್ಣಗೆ ಮುಗುಚ್ಕೊಂಡ್ಬಿಡ್ಬೇಕು. ಸಣ್ಣ ಆಗ್ಬೇಕು ಇದು ಬ್ಯಾಳೆ ಹೆಂಗೆ ಮುಗುಚ್ಕೊಂತೀವಿ ನೋಡು, ಅದ್ರಂಗೆ ಪುಂಡಿ ಪಲ್ಯನ ಮುಗುಚ್ಕೊಂಡು ಇಟ್ಕೊಂಡಿದ್ವಿ. ಈಗ ಅದನ್ನು ಮುಗುಚ್ಕೋತೀನಿ ನೋಡ್ರಿ. ನಾನು ಈ ರೀತಿ ಸಣ್ಣಗೆ ಇದು ಮುಗುಚ್ಕ ಗುಂಡು ತೊಗೊಂಡು ಹಿಂಗೆ ಮುಗುಚ್ಕೊಂಡಿನಿ, ಸಣ್ಣಗೈತಿದು. ಈಗ ಇದರಲ್ಲಿ ಬೇಳೆನೂ ಕುಕ್ಕರ್ ಬಂದ್ ಮಾಡಿ ಕೆಳಗಿಟ್ಟಿನಿ. ಅದು ವಿಸಿಲ್ ಪೂರಾ ಹೋಗ್ಲಿ, ಅದು ಹವೆ ಹೋಗಲಿ, ಆಮೇಲೆ ತೆಗಿಯೋಣ. ಅಷ್ಟರೊಳಗೆ ನಾನು ಇಲ್ಲಿ ಒಗ್ಗರಣೆಯನ್ನು ಹಾಕೋಣ. ದೊಡ್ಡದಾದ ಪಾತ್ರೆಯನ್ನು ತಗೋರಿ, ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ಫಸ್ಟು. ಸೇಮು ಸಾರು ಸಾಂಬಾರು ಮಾಡುವಾಗ ಹೆಂಗೆ ಒಗ್ಗರಣೆ ಕೊಡ್ತೀವಿ ಅದೇ ರೀತಿ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಕೊಡ್ಬೇಕು. ಈಗ ನಾನು ಜೀರಿಗೆ ಸಾಸಿವೆ ಹಾಕಕತ್ತೀನಿ. ಎಣ್ಣೆ ಕಾದೈತಿ. ಅದು ಹಾಕಿದ ಮೇಲೆ ಬೆಳ್ಳುಳ್ಳಿನ ಈ ರೀತಿ ಸುಲಿದಿಟ್ಕೊಂಡಿರ್ಬೇಕು. ಈ ಬೆಳ್ಳುಳ್ಳಿನ ಹಾಕ್ತೀನಿ. ಬೆಳ್ಳುಳ್ಳಿ ಕೆಂಪು ಆಗಬಾರ್ದು. ಸ್ವಲ್ಪ ಕರಿಬೇವು ಎಲೆ, ಈಗ ಬೆಳ್ಳುಳ್ಳಿ ಕೆಂಪಾಗ್ಬಿಡ್ತಾವು, ಆಗ್ಬಾರ್ದು. ಒಂದು ಸ್ವಲ್ಪ ಪಟಕ್ನ ನೀರು ಹಾಕೊಂಬಿಡ್ರಿ. ನೀರು ಹಾಕೊಂಡಿಂದ ಹಸಿ ಖಾರ ಪೇಸ್ಟ್ ಹಾಕೊಳಕತ್ತೀನಿ ನಾನು. ಹಸಿ ಮೆಣಸಿನ್ಕಾಯ್ದಿರೋ ಪೇಸ್ಟ್. ಇದಕ್ಕೆ ಒಣ ಖಾರಕ್ಕಿಂತ ಹಸಿ ಖಾರನ ರುಚಿ ಅನ್ನಿಸ್ತೈತಿ, ಹಾಗಾಗಿ ಹಸಿ ಖಾರನ ಹಾಕೋಬೇಕು. ಈಗ ಉಪ್ಪು ಹಾಕೊಳಕತ್ತೀನಿ, ಮತ್ತು ಸ್ವಲ್ಪ ಅರಿಶಿಣ, ಮತ್ತು ಒಂದು ಸ್ವಲ್ಪ ಬೆಲ್ಲ. ಇಷ್ಟನ್ನು ಕಲಸ್ರಿ. ಈಗ ಹಸಿ ಖಾರ ಉಂಡುಂಡಿ ಇರಬಾರ್ದು, ಉಂಡು ಉಂಡಿ ಇರಬಾರ್ದು. ಹಸಿ ಖಾರ ಚಂದ ಕಲಸ್ರಿ. ಈಗ ಇದೇನು ಪುಂಡಿ ಪಲ್ಯ ಮುಗಿಸ್ಕೊಂಡಿವಲ್ಲ, ಇದನ್ನು ಅಷ್ಟನ್ನು ಹಾಕ್ರಿ. ನೀರು ಜಾಸ್ತಿ ಹಾಕೊಳಕ್ ಹೋಗ್ಬೇಡ್ರಿ. ಇದು ದಾಲ್ ಪಲ್ಯ ಏನಿರುತ್ತೆ ಆ ಥರ ಆಗುತ್ತೆ. ಗಟ್ಟಿ ಬೇಳೆ ಗಿಚರ ಪುಂಡಿ ಪಲ್ಯ ಗಟ್ಟಿ ಬೇಳೆ ಅಂತೀವಿ ನಾವು. ಹಂಗಾಗಿ ನೀರು ಇರಬಾರ್ದು, ಇದು ಗಟ್ಟಿಗೆನೇ ಇರಬೇಕು. ಹೆಚ್ಚು ನೀರು ಹಾಕ್ಕೊಳಕ್ ಹೋಗಬೇಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಮತ್ತು ಅದು ಬ್ಯಾಳಿನ ಅದನ್ನು ಬ್ಯಾಳೆ ಮುಗುಚ್ಕೊಂಡು ಇದ್ರಾಗ ಹಾಕಬೇಕು. ಈಗ ಇದನ್ನು ಅಷ್ಟು ಚಂದ ಕಲಸಿ ಕುದಿಯಕ್ಕೆ ಬಿಡ್ರಿ. ಇದು ಕುದಿತೈತಿ, ಕುದಿಲಿದು. ಕುದ್ದ ಮೇಲೆ ಇದು ನೋಡೋಣ, ಓಪನ್ ಮಾಡಿ ಬ್ಯಾಳೆ ಕುದಿಯತ್ತೋ ಇಲ್ಲ ಅಂತೇಳಿ. ಪೂರ್ತಿ ಹವಾ ಹೋದ್ಮೇಲೆ ತೆಗೀರಿ. ನಾನೀಗ ಹವಾ ಬಿಟ್ಟಿನ ಅಷ್ಟು, ಇಲ್ಲಾಂದ್ರೆ ಬ್ಲಾಸ್ಟ್ ಆಗ್ಬಿಡ್ತಾವು ಕುಕ್ಕರು. ಪುಂಡಿ ಪಲ್ಯನ ಕುಕ್ಕರ್ನಾಗ ಇಟ್ಟಾಗ ಹುಷಾರ ನೋಡ್ರಿ, ಒಂದೊಂದು ಸತಿ ಬ್ಲಾಸ್ಟ್ ಆಗುತ್ತಾ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ನೋಡಿಕೊಂಡು ಇದು ಮಾಡ್ಕೊಳ್ರಿ. ನೋಡ್ರಿ, ಬ್ಯಾಳಿ ಈ ರೀತಿ ಚಂದನಾಗಿ ಕುದ್ದೈತಿ. ಈಗ ಇದನ್ನ ಕಟ್ಟು ಬಸ್ಕೊಂಡು ಮುಗುಚ್ಕೋಬೇಕು. ಕಟ್ಟೆಲ್ಲ ಬಸ್ಕೊಂಡ್ಬಿಡೋಣ. ಇವಕ್ಕೆ ಬೇಕಂದ್ರೆ ಹಾಕೊಳ್ಳೋಣ, ಇಲ್ಲಾಂದ್ರೆ ಇಲ್ಲ ಕಟ್ಟು. ನೋಡಿ, ಈಗ ನಾನು ನೀರೆಲ್ಲ ಬಸ್ಕೊಂಡಿನಿಲ್ಲ, ಈಗ ಇದನ್ನು ಮುಗುಚ್ಕೋಬೇಕು. ನೋಡ್ರಿ, ನಾನು ಸಣ್ಣಗೆ ಮುಗುಚ್ಕೊಂಬಂದೀನಿ. ಈಗ ಇದನ್ನು ಹಾಕ್ತೀನಿ ಇದಕ್ಕೆ. ಕೈಲಿ ಹಾಕಕ್ಕೆ ಹೋಗ್ಬೇಡ್ರಿ, ಸುಡ್ತೈತಿ.
ಈಗ ಇದನ್ನ ನೋಡ್ರಿ, ಎಲ್ಲ ಚಂದನಾಗಿ ಕಲಸಿದ್ದಾಯ್ತು, ಎಲ್ಲ ಸರಿಯಾಗಿ ಮಿಕ್ಸ್ ಆಗ್ಯದ. ಇದು ಆರಿದ ಮೇಲೆ ಸ್ವಲ್ಪ ಗಟ್ಟಿ ಆಕೈತಿ, ಹಂಗಾಗಿ ಇದನ್ನು ಸ್ವಲ್ಪ ಇದಕ್ಕೆ ಕುಕ್ಕರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕೊಳ್ಳೋಣ. ನೀರಂದ್ರೆ ಬೇರೆ ನೀರು ತೊಗೋಬ್ಯಾಡ್ರಿ, ಇದು ಕಟ್ಟು ಏನು ಬಂದಿರ್ತೈತಲ್ಲ, ಇದು ಕಟ್ಟನ್ನು ಒಂದು ಸ್ವಲ್ಪ ಕುಕ್ಕರಿಗೆ ಹಾಕೊಡ್ರಿ. ಇದು ಅಷ್ಟು ಚಂದನಾಗಿ ಎಲ್ಲದು. ಈಗ ಎಲ್ಲ ಕುದ್ದು ನಮ್ಮದು ಪುಂಡಿ ಪಲ್ಯ ಬ್ಯಾಳಿ ರೆಡಿ ಆಗೈತೆ ನೋಡ್ರಿ. ರುಚಿ ಎಲ್ಲ ಕರೆಕ್ಟ್ ಆಗೈತಿ. ಈ ಪುಂಡಿ ಪಲ್ಯ ಬ್ಯಾಳಿ ರೊಟ್ಟಿ ಜೊತೆಗೂ ಊಟ ಮಾಡ್ತೀವಿ ನಾವು, ಅನ್ನದ ಜೊತೆಗೂ ಊಟ ಮಾಡ್ತೀವಿ. ಒಂದು ಸಲ ಮಾಡಿದ್ರೆ ಅನ್ನಕ್ಕೂ ಬರ್ತೈತಿ, ರೊಟ್ಟಿಗೂ ಬರ್ತೈತಿ. ನೋಡ್ರಿ, ನಮ್ಮದು ಪುಂಡಿ ಪಲ್ಯ ಬ್ಯಾಳಿ ರೆಡಿ ಆಗೈತಿ. ರುಚಿ ನೋಡ್ರಿ, ನೀವು ಮಾಡ್ಕೊಂಡು ನೋಡ್ರಿ, ರುಚಿ ನೋಡಿ ಇದು ಹೆಂಗಾಗೈತೆ ಅಂತ ಕಮೆಂಟ್ ಒಳಗೆ ಭಾಳ ಇಷ್ಟ ಆಗಿತ್ತು, ನಾವು ಮಾಡಿದ್ವಿ, ರುಚಿ ಆಯಿತು ಅನ್ನೋದನ್ನು ಕಮೆಂಟ್ ಮಾಡೋರೊಳಗೆ ತಿಳಿಸ್ರಿ. ಕಮೆಂಟ್ ಒಳಗೆ ತಿಳಿಸ್ಲಿಲ್ಲ ಅಂದ್ರೆ ನಾವು ಮಾಡಿದ್ದು ರುಚಿ ಐತೋ ಇಲ್ಲ ಅಂತ ನನಗೇನೋ ಗೊತ್ತನ ಆಗಂಗಿಲ್ಲ. ಹಾಗಾಗಿ ನೀವು ಮಾಡಿ ನೋಡ್ರಿ, ರುಚಿ ಇದ್ದರೆ ದಯವಿಟ್ಟು ಲೈಕ್ ಕೊಡ್ರಿ, ಅದಕ್ಕೆ ಕಮೆಂಟ್ ಒಳಗೆ ರುಚಿ ಆಗೈತೆ ಅಂತ ಹೇಳ್ರಿ. ದಯವಿಟ್ಟು ನನ್ನ ವಿಡಿಯೋ ನೋಡ್ತಾ ಇದ್ದೀರಲ್ಲ ಎಲ್ಲ, ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.